ಈ ದಿನದ ದೇವರ ವಾಕ್ಯ ಮಾರ್ಕ 6ನೇ ಅಧ್ಯಾಯ 31ನೇ ವಚನ. ನೀವು ಮಾತ್ರ ವಿಂಗಡವಾಗಿ ಅಡವಿಗೆ ಬಂದು ಸ್ವಲ್ಪ ದಣಿವಾರಿಸಿಕೊಳ್ಳಿರಿ ಎಂದು ಹೇಳಿದನು. ಇವತ್ತಿನ ತಲೆ ಬರಹ ಏನಂದರೆ ದಣಿವಾರಿಸಿಕೊಳ್ಳುವಂಥ ಸ್ಥಳ. ಆಮೇನ್. ಯೇಸುವಿಗೂ ಆತನ ಶಿಷ್ಯರಿಗೂ ವಿಶ್ರಮಿಸಲು ಸಮಯವೂ ಸ್ಥಳವೂ ಅವಶ್ಯವಿದ್ದರಿಂದ ನಮಗೂ ಕೂಡ ಅಷ್ಟೇ ಅವಶ್ಯಕವಾಗಿದೆ. ಯೇಸುವು ಅರಣ್ಯವನ್ನು ವಿಶ್ರಾಂತಿಯ ಸ್ಥಳವನ್ನಾಗಿ ಆರಿಸಿಕೊಂಡನು. ಅರಣ್ಯ ಎಂದರೆ ಒಂಟಿತನ ಎಂದರ್ಥ. ಲೋಕದವರು ಅರಣ್ಯವಾಸ ಇಷ್ಟಪಡೋದಿಲ್ಲ. ಆದರೆ ಯೇಸು ಕ್ರಿಸ್ತನಿಗೆ ತಂದೆಯಾದ ದೇವರೊಂದಿಗೆ ಸಂಭಾಷಿಸಲು ತಕ್ಕ ಸ್ಥಳವಾಗಿತ್ತು. ಕೆಲವರು ದೇವರೊಂದಿಗೆ ಏಕಾಂತವಾಗಿ ಇರಲು ಇಷ್ಟಪಡ್ತಾರೆ. ಒಂದೆರಡು ದಿನ ಏಕಾಂತವಾಗಿ ಉಪವಾಸವಾಗಿದ್ದು ಸಮಸ್ಯೆಗಳಿಗೆ ಕರ್ತನ ಪಾದವನ್ನು ಬಯಸುತ್ತಾರೆ. ಸಮಸ್ಯೆಗಳಿಗಾಗಿ ಅಂದರೆ ಆ ಸಮಸ್ಯೆಗಳಿಂದ ಬಿಡುಗಡೆ ಹೊಂದುವುದಕ್ಕಾಗಿ ಕರ್ತನ ಪಾದವನ್ನು ಬಯಸ್ತಾರೆ. ಹೊಸ ಬಲದಿಂದಲೂ ಶಕ್ತಿಯಿಂದಲೂ ಕರ್ತನ ಸಮ್ಮುಖದಲ್ಲಿರುವಂಥ ಸಮಯವು ಅದಾಗಿದೆ ಪ್ರಿಯರೇ. ದೇವರೊಂದಿಗೆ ದಣಿವಾರಿಸಿಕೊಳ್ಳುವಂಥ ಸಮಯ ಅದಾಗಿದೆ. ಯೇಸುವಿನ ಪ್ರಿಯನಾದ ಶಿಷ್ಯ ಯೋಹಾನನನ್ನು ಅದೇ ರೀತಿಯಾಗಿ ಏಕಾಂತವಾಗಿ ಅರಣ್ಯದ ಅನುಭವದಲ್ಲಿ ಸೇರಿಸಲು ಇಚ್ಛಿಸಿ ದೇವರು ಪತ್ಮೋಸ್ ದ್ವೀಪಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ಘೋರವಾದ ಒಂಟಿತನ, ಸೆರೆವಾಸ, ಹಲವು ಹೋರಾಟಗಳು ಇದ್ದರೂ ದೇವರೊಂದಿಗೆ ವಿಶ್ರಮಿಸುವ ಸಮಯವಾಗಿತ್ತು. ಅಲ್ಲಿ ಆಕಾಶ ಮಂಡಲವು ಆತನಿಗಾಗಿ ತೆರೆಯಲ್ಪಟ್ಟಿತು. ಪರಲೋಕದ ದೃಶ್ಯವನ್ನು ಕಂಡನು. ಆ ದ್ವೀಪದಲ್ಲಿ ಬರೆದ ಪ್ರಕಟಣೆಯ ಆ ವಿಶೇಷವು ನಿತ್ಯದ ಅಲ್ಪವಾದ ರಹಸ್ಯವನ್ನು ಎಷ್ಟೊಂದು ಅರ್ಥಗರ್ಭಿತವಾಗಿ ಬೋಧಿಸುತ್ತದೆ. ದ್ವೀಪದ ಆ ಅನುಭವವಿಲ್ಲದಿದ್ದರೆ ಪ್ರಕಟಣೆ ನಮಗೆ ಗೊತ್ತಾಗ್ತಿರಲಿಲ್ಲ. ಯಾತ್ರಿಕನ ಪ್ರಯಾಣ ಬರೆದ ಜಾನ್ ಬುನ್ಯಾನ್ ಎಂಬ ಭಕ್ತನ ಜೀವಿತವನ್ನು ನೀವು ಓದಿರ್ಬೋದು. ಇಂಗ್ಲೆಂಡಿನಲ್ಲಿ ನಡೆದ ಮತೀಯ ಗಲಭೆಯಲ್ಲಿ ಆತನನ್ನು ಸೆರೆ ಹಿಡಿಯಲಾಗಿತ್ತು. ಒಂಟಿತನದ ವನವಾಸವಾಗಿತ್ತು. ಹೊರ ಪ್ರಪಂಚದಿಂದ ಬೇರ್ಪಡಿಸಿದ ಒಂದು ಸಿದ್ಧಿ. ಆದರೆ ಆತನಿಗೋ ಅದು ಕರ್ತನೊಂದಿಗೆ ವಿಶ್ರಮಿಸುವ ಸ್ಥಳವಾಗಿತ್ತು. ಯಾತ್ರಿಕನ ಪ್ರಯಾಣ ಎಂಬ ಪುಸ್ತಕವನ್ನು ಬರೆಯಲು ಕರ್ತನು ಸಹಾಯ ಮಾಡಿದನು. ಆಮೇನ್. ಹಲವು ಶತಮಾನಗಳಿಂದ ಸತ್ಯವೇದದ ನಂತರ ಅಧಿಕವಾಗಿ ಮುದ್ರಿಸಲ್ಪಟ್ಟಿರುವಂಥ ಪುಸ್ತಕವೆಂದರೆ ಯಾತ್ರಿಕನ ಪ್ರಯಾಣವೇ. ಹಲವು ಕೋಟಿ ವಿಶ್ವಾಸಿಗಳ ನಂಬಿಕೆಯನ್ನು ಪರಲೋಕದ ನಿತ್ಯ ಜೀವನಕ್ಕೆ ದೃಢಪಡಿಸಿದೆ ಪ್ರಿಯರೇ. ಇಂದು ಕೂಡ ಕರ್ತನು ನಮ್ಮನ್ನು ಆತನೊಂದಿಗೆ ವಿಶ್ರಮಿಸುವ ಸಲುವಾಗಿ ಅರಣ್ಯದ ಏಕಾಂತ ವಾಸಕ್ಕೆ ಕರಿತಾ ಇದ್ದಾನೆ. ಒಬ್ಬಂಟಿಗರಾಗಿ ಅಲ್ಲ, ಆತನೊಂದಿಗೆ ಇರಲು ಕರಿತಾ ಇದ್ದಾನೆ. ಅದು ಕರ್ತನ ಪಾದದ ಬಳಿ ಕುಳಿತುಕೊಳ್ಳುವ ಸಮಯ, ಒಳ್ಳೆಯ ಸಮಯ. ಲೋಕದ ಸಮಸ್ತ ಜನಗಳಿಗೂ ಸರ್ವಾಧಿಪತಿಯು ನಾನೇ ಎಂದು ತಿಳಿದುಕೊಳ್ಳಿರಿ ಎಂಬುದಾಗಿ ದೇವರು ಕೀರ್ತನೆ 46ನೇ ಕೀರ್ತನೆ 10ನೇ ವಚನದಲ್ಲಿ ಹೇಳ್ತಾ ಇದ್ದಾರೆ.
ವನವಾಸ ವಿಶ್ರಾಂತಿಯ ಅನುಭವವನ್ನು ತರುವುದು ಮಾತ್ರವಲ್ಲದೆ ಕರ್ತನ ಮಧುರವಾದ ಸ್ವರವನ್ನು ಕೇಳುವ ಅನುಭವವನ್ನು ತರ್ತದೆ. ಪ್ರಿಯರೇ, ದೇವ ಮಕ್ಕಳೇ, ನಿಮ್ಮ ವನವಾಸಕ್ಕಾಗಿ ದೇವರನ್ನು ಸ್ತುತಿಸುತ್ತೀರಾ? ಈ ವಾಕ್ಯದಿಂದ ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ. ದೇವರೊಂದಿಗೆ ಒಂಟಿಯಾಗಿ ಏಕಾಂತವಾದ ಸಮಯವನ್ನು ತೆಗೆದುಕೊಂಡು ಏಕಾಂತವಾದ ಸ್ಥಳದಲ್ಲಿ ಹೋಗಿ ದೇವರೊಂದಿಗೆ ಸಮಯವನ್ನು ಕಳೀರಿ. ದೇವರು ನಿಮ್ಮನ್ನು ಬಹಳ ಆನಂದದಿಂದ, ಸಂತೋಷದಿಂದ ತುಂಬಿಸಿ ನಿಮ್ಮೊಟ್ಟಿಗೆ ಆಳವಾದ ಮಾತುಗಳನ್ನು, ರಹಸ್ಯಗಳನ್ನು, ಮುಂದೆ ನಡಿಲಿಕ್ಕಿರುವಂಥ ಸಂಗತಿಗಳನ್ನು ನಿಮಗೆ ತಿಳಿಯಪಡಿಸ್ತಾರೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಪ್ರೀತಿಯುಳ್ಳ ದೇವರೇ, ಈ ವಾಕ್ಯದ ಮೂಲಕವಾಗಿ ನಿನ್ನ ಪ್ರಿಯ ಮಕ್ಕಳನ್ನು ಆಶೀರ್ವದಿಸು. ದೇವರೇ, ನೀನು ಮಾತಾಡು ಯೇಸು ನಾಮದಲ್ಲಿ ತಂದೆ, ಆಮೆನ್.